ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಕಥೆನ ಹೇಳಬೇಕು ಅಂತ ಬಂದಿದ್ದೇನೆ. ಆ ಕಥೆ ಏನಪ್ಪ ಅಂತಂದರೆ, ತಂದೆ ತಾಯಿ ತಮ್ಮ ಮಗಳನ್ನು ಒಂದು ಎಕ್ಸಾಂಪಲ್ ಶಿವಮೊಗ್ಗದಿಂದ ಬೆಂಗಳೂರಿಗೆ ಕಳಿಸಿರ್ತಾರೆ. ಅಲ್ಲಿ ಓದೋದಕ್ಕೆ ಹೋಗಿರ್ತಾಳೆ ಆ ಹುಡುಗಿ. ಅಲ್ಲಿ ಓದ್ತಾನೆ ಇರ್ತಾಳೆ ಚೆನ್ನಾಗಿ. ಹಾಗೆ ಸ್ವಲ್ಪ ಒಂದು ವರ್ಷ 2 ವರ್ಷ ಕಳೆದ್ಮೇಲೆ ಅವಳೊಂದು ಲೆಟ್ರನ್ನು ಬರೀತಾಳೆ ತನ್ನ ತಂದೆಗೆ. ಲೆಟ್ರ್ ಬರೆದಾಗ ಆ ಲೆಟ್ರನ್ನು ತಂದೆ ಓದಬೇಕಾದ್ರೆ ಆತಂಕದಿಂದ ಓದ್ತಾರೆ. ಯಾಕಪ್ಪ ಆತಂಕದಿಂದ ಓದ್ತಾರೆ ಅಂದರೆ, ಆ ಲೆಟ್ರಲ್ಲಿ ಏನಿರುತ್ತೆ ಅಂದರೆ, ತಂದೆಗೆ ಹೇಳಿರ್ತಾಳೆ ಮಗಳು, ಅಪ್ಪ ನಾನು ಹಿಂಗೆ ನಾನು ಓದ್ತಿರ್ತಕ್ಕಂಥ ರೂಮಿಗೆ ಬೆಂಕಿ ಬಿದ್ದುಬಿಡ್ತು, ತುಂಬ ಬೆಂಕಿಯಲ್ಲೇ ಹರಡ್ಕೊಂಡ್ಬಿಡ್ತು, ಹಾಗೆ ನನ್ನ ಕಾಲು ಸಹ ಮುರಿದೋಯ್ತು. ಆಗ ನನ್ನ ಯಾವುದೋ ಒಂದು ಹುಡುಗ ಬಂದುಬಿಟ್ಟು ನನ್ನನ್ನು ಸೇಫಾಗಿ ಕಾಪಾಡ್ದ. ನಂತರ ಅವನು ಹಾಸ್ಪಿಟ್ಲಿಗೆ ಸೇರಿಸ್ದ, ಅವನು ಸಹ ಹಾಸ್ಪಿಟ್ಲಲ್ಲಿ ನನ್ನ ನೋಡ್ಕೊಂಡ. ಹಾಗೆ ಫ್ರೆಂಡ್ಶಿಪ್ ಆಯಿತು. ನಂತರ ಅದು ಪ್ರೀತಿಗೆ ತಿರುಗ್ತು. ಸದ್ಯಕ್ಕೆ ನಾನಿವಾಗ ಮದುವೆ ಆಗಬೇಕು ಅಂತ ಇದ್ದೀನಿ ಅಪ್ಪ ಹುಡುಗನ್ನ ಅಂತಂದಾಗ ತಂದೆ ತುಂಬ ಘಾಸಿಯಾಗಿ ಆ ಪತ್ರವನ್ನು ಓದ್ತಾ ಇರ್ತಾರೆ. ತನ್ನ ಹೆಂಡತಿ ಅಂದರೆ ಆ ಹುಡುಗಿ ತಾಯಿನೂ ಸಹ ಭಯಪಡ್ಕೊಂಡು ಪತ್ರ ಓದೋದನ್ನು ನೋಡ್ತಾ ಇರ್ತಾರೆ. ಇಬ್ಬರು ಸಹ ತುಂಬ ಅಂದರೆ ತುಂಬ ದುಃಖದಲ್ಲಿ ಓದ್ತಾ ಇರ್ತಾರೆ. ಅಪ್ಪ ನಾನು ಇವಾಗ ಮದುವೆ ಆಗಬೇಕು ಅಂದಾಗ ಅವ್ರಿಗಿನ್ನೂ ಶಾಕ್ ಆಗುತ್ತೆ. ಆಗ ನಾನು ಮದುವೆ ಯಾಕಾಗಬೇಕು ಅಂದರೆ ನಾನೀಗ ಗರ್ಭಿಣಿ ಸಹ ಆಗಿದ್ದೇನೆ ಅಂತ ಹೇಳ್ತಾಳೆ. ಆಗ ತಂದೆಗೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಕೆಳಗಡೆ 4 ಲೈನ್ ಬರೆದಿರ್ತಾಳೆ ಆ ಹುಡುಗಿ. ಅದರಲ್ಲಿ ಏನಪ್ಪ ಬರೆದಿರ್ತಾಳೆ ಅಂದರೆ, ಅಪ್ಪ ಹೆದರ್ಕೋಬೇಡಿ, ಮೇಲೆ ಹೇಳಿದ್ದು ಯಾವುದು ನಿಜ ಅಲ್ಲ, ಇವಾಗ ಹೇಳ್ತಿರೋದು ನಿಜ, ನನಗೆ ಎಕ್ಸಾಮಲ್ಲಿ 2 ಸಬ್ಜೆಕ್ಟ್ ಫೇಲ್ ಆಗಿದೆ ಅಪ್ಪ ಅಂತ ಹೇಳ್ತಾಳೆ. ತಂದೆ ನಿಟ್ಟುಸಿರು ಬಿಡ್ತಾರೆ ಆ ಪತ್ರವನ್ನು, ಆ ಕೆಳಗಡೆ ಲೈನಸನ್ನು ಓದಿ. ಹಬ್ಬ ಅಪ್ಪ ಅಮ್ಮ ಇಬ್ಬರು ನಿಟ್ಟುಸಿರು ಬಿಡ್ತಾರೆ. ನೆಕ್ಸ್ಟ್ ಅವ್ರಿಗನ್ಸುತ್ತೆ, ಹೋಗಿರೋದು 2 ಸಬ್ಜೆಕ್ಟ್ ತಾನೇ ಹೋಗ್ಬೋದು, ಬಟ್ ಮೇಲೆ ಹೇಳಿದಂಥ ವಿಷಯ ಎಲ್ಲ ನಿಜ ಆಗಿದ್ರೆ ನಾವು ನಿಜವಾಗ್ಲೂ ಬದುಕ್ತಿದ್ವೋ ಇಲ್ವೋ ಅಂತ ಯೋಚನೆ ಮಾಡ್ತಾರೆ. ಆಗ ಒಂದು ಸ್ವಲ್ಪ ನೆಮ್ಮದಿ ಆಗುತ್ತೆ, ಹೋದರೆ ಹೋಗಲಿ 2 ಸಬ್ಜೆಕ್ಟು ಕಟ್ಕೊಂಡು ಪಾಸ್ ಮಾಡ್ಕೊಂಡೆ ಅಂತೇಳಿ ಸುಮ್ಮನಾಗ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ನೀತಿ ನಿಮಗೆ ಅರ್ಥ ಆಗಿರ್ಬೋದು. ಒಂದು ದೊಡ್ಡ ಸಮಸ್ಯೆನ ನೋಡಿ ನಂತರ ನಾವು ಚಿಕ್ಕ ಸಮಸ್ಯೆಯನ್ನು ನೋಡಿದ್ರೆ ಏನನ್ಸುತ್ತೆ ಹೇಳಿ? ಆ ಸಮಸ್ಯೆಗಿಂತ ಈ ಸಮಸ್ಯೆ ದೊಡ್ಡದಲ್ಲ ಅನಿಸುತ್ತೆ. ಹಾಗೆಯೇ ನಮಗೆ ಯಾವುದೇ ಒಂದು ಸಮಸ್ಯೆ ಬಂದರೂ ಅಷ್ಟೇ, ನಮಗಿನ್ನ ತುಂಬ ಸಮಸ್ಯೆಯಲ್ಲಿರೋರನ್ನ ನೋಡಿ ನಾವು ಸಮಾಧಾನ ಪಟ್ಕೋಬೇಕು ವಿನಃ ನಮ್ಮ ಸಮಸ್ಯೆನೇ ದೊಡ್ಡದು ಅಂತ ಚಿಕ್ಕ ಸಮಸ್ಯೆ ಇರೋರನ್ನ ನೋಡೋಕ್ಕೆ ಹೋಗಬಾರ್ದು. ನಮ್ಮ ಸಮಸ್ಯೆಗಿನ್ನ ದೊಡ್ಡ ಸಮಸ್ಯೆಯವರಿದ್ದಾರೆ ಅಥವಾ ನಮ್ಮ ಕಷ್ಟಗಳಿನ್ನ ದೊಡ್ಡ ಕಷ್ಟ ಅನುಭವಿಸ್ತಾ ಇರೋರಿದ್ದಾರೆ. ಹಾಗಾಗಿ ನಾವು ಅವರನ್ನು ನೋಡಿ ನಾವು ಸಮಾಧಾನ ಪಡ್ಕೋಬೇಕು ಅನ್ನೋದೇ ಈ ಕಥೆಯ ನೀತಿಯಾಗಿದೆ. ಸ್ಟೋರಿ ಹೇಗಿತ್ತು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.